ಪ್ರೇಮ ವಿವಾಹದ ಸಂಭ್ರಮ ಕ್ಷಣದಲ್ಲೇ ಶಾಕಿಗೆ ತಿರುಗಿತು ಈ ಘಟನೆ. ವರನ ವಿರುದ್ಧ ಪೋಕ್ಸೋ ಸೇರಿ ಗಂಭೀರ ಕೇಸ್ಗಳು ಬಹಿರಂಗ. ಮತ್ತೋರ್ವ ಅಪ್ರಾಪ್ತ ಸಂತ್ರಸ್ತೆಯಿಂದ ನೇರ ಆರೋಪ. ಠಾಣೆಯಲ್ಲಿ ಮಂಗಲಸೂತ್ರ ತೆಗೆದ ನವವಿವಾಹಿತೆ. ಪ್ರೀತಿಯನ್ನೋ ಮಾಯೆ ಯಾರ ಮೇಲೆ ಯಾವಾಗ ಹುಟ್ಕೊಳ್ಳುತ್ತೆ ಹೇಳೋಕ್ಕಾಗಲ್ಲ. ಹಿಂದೆ ಮುಂದೆ ನೋಡದೆ ಇನ್ನೊಬ್ಬರಿಗೆ ಮನಸ್ಸು ಕೊಟ್ಬಿಡ್ತಾರೆ. ಬಣ್ಣದ ಮಾತಿಗೆ ಮರುಳಾಗಿ ಹಿಂದೆ ಮುಂದೆ ನೋಡದೆ ಮನಸ್ಸು ಕೊಟ್ಬಿಡ್ತಾರೆ. ಅದರಲ್ಲೂ ಟೀನೇಜ್ ಅಂತ ಕೇಳಬೇಕಾ, ಮನೆಯವರ ಮಾತನ್ನು ಲೆಕ್ಕಿಸದೆ ತಮ್ಮ ನಿರ್ಧಾರವೇ ಫೈನಲ್ಗೆ ತಗೊಂಡೋಗ್ಬಿಡ್ತಾರೆ. ಕೊನೆಗೆ ಅವ್ರಿಗೆ ರಿಸಲ್ಟ್ ಸಿಗೋದೇ ಕಷ್ಟ ಎನ್ನುವ ಸುರಿಮಳೆ. ಅಂತದ್ದೇ ಒಂದು ರೋಚಕ ಸ್ಟೋರಿ ನಾನಿವಾಗ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಹೇಳುವ ಈ ಒಂದು ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಇನ್ನೇನು ಈ ಹೆಣ್ಣು ಮಗಳ ಬದುಕೆ ಮುಗೀತು ಎನ್ನುವಷ್ಟರಲ್ಲಿ ದೇವರು ಕೂದಲೆಳೆಯ ಅಂತರದಲ್ಲಿ ಪಾರ್ ಮಾಡಿದ್ದಾನೆ ಅಂತ ಅನ್ಬೋದು. ಇಲ್ಲಿ ದೇವರ ರೂಪದಲ್ಲಿ ಬಂದವರು ಯಾರು ಅಲ್ಲ, ಅದೇ ಪಾಲಕರು, ಆ ಹುಡುಗಿಯ ಪಾಲಕರು. ಈ ಯುವಕರನ್ನ ಸರಿಯಾಗಿ ನೋಡ್ಬಿಡಿ. ಲವ್ ಅದು ಇದು ಅಂತ ಹದಿನೆಂಟು ವರ್ಷದ ಯುವತಿಯನ್ನು ಎತ್ತಾಕೊಂಡು ಹೋಗಿ ಬಣ್ಣದ ಮಾತಿನಿಂದ ಆಕೆಯನ್ನು ಬುಟ್ಟಿಗೆ ಹಾಕಿಕೊಂಡು ಮದುವೆಯಾಗಿ ಖುಷಿ ಖುಷಿಯಾಗಿ ತೆಗೆಸ್ಕೊಂಡಿರುವ ಈ ಫೋಟೋಗಳನ್ನ ಸ್ವಲ್ಪ ನೋಡ್ಬಿಡಿ. ಇದೇ ಸಂದರ್ಭದಲ್ಲಿ ಈ ಪ್ರೇಮಿಗಳ ಕಾರನ್ನು ಅಡ್ಡಗಟ್ಟಿದ್ದಾರೆ ಅದೇ ಯುವತಿಯ ಪಾಲಕರು. ಆ ಕಾರಿನ ಗ್ಲಾಸ್ ಅನ್ನ ಪುಡಿ ಪುಡಿ ಮಾಡಿ ಯುವಕ ಮತ್ತು ಯುವತಿಯರನ್ನ ಕರೆದೊಯ್ತಾ ಇದ್ದಾರೆ ನೋಡಿ. ಈ ದೃಶ್ಯಾವಳಿ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರ ನಗರದ ಗಂಗನ ವಿದ್ಯೆ ಬಡಾವಣೆಯ ನಿವಾಸಿ ಇವನೊಬ್ಬ ಪೇಂಟಿಂಗ್ ಕೆಲಸ ಮಾಡುವ ಸಂದೀಪ್ ಅನ್ನುವ ಯುವಕ ಚಿಕ್ಕಬಳ್ಳಾಪುರ ನಗರದ ಕಂದುವಾರ ಬಡಾವಣೆಯ ರಿಚ್ ಆಗಿರೋ ಶ್ರೀಮಂತ ಹುಡುಗಿಗೆ ಕಾಳಾಕಿದ್ದಾನೆ ಈ ಯುವಕ. ಆಕೆಯನ್ನು ಕರೆದುಕೊಂಡು ಇವನು ಎರಡು ಹಿಂದೆ ಎಸ್ಕೇಪ್ ಆಗಿದ್ದ. ಜಿಲ್ಲೆಯ ಚಿಂತಾಮಣಿಯ ದೇವಸ್ಥಾನದಲ್ಲಿ ಆಕೆಗೆ ತಾಳಿಯನ್ನು ಕಟ್ಟೇ ಬಿಟ್ಟಿದ್ದ. ಮುಂದೆ ನಂತರ ವೀಕ್ಷಕರೇ, ಸಿಂಪಲ್ ಆಗಿ ಮದುವೆ ಮುಗಿಸ್ಕೊಂಡು ಹೈಫೈ ಆಗಿ ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ರು. ಜಿಲ್ಲೆಯ ಶಿಡ್ಲಘಟ್ಟ ನಗರದಲ್ಲಿ ಆ ಹುಡುಗಿಯ ಪಾಲಕರು ಈ ಕಾರನ್ನ ಅಡ್ಡಗಟ್ಟಿದ್ರು. ಮಹಿಳಾ ಪೊಲೀಸ್ ಠಾಣೆಗೆ ಇವರಿಬ್ಬರನ್ನು ನೇರವಾಗಿ ಕರ್ಕೊಂಡು ಹೋಗಿದ್ರು. ಅಲ್ಲಿ ನೋಡ ವೀಕ್ಷಕರೇ, ಇವರಿಬ್ಬರು ಹೇಗ್ ಮಾತಾಡ್ತಾರೆ ಅಂತ. ನಾವಿಬ್ರು ವಯಸ್ಕರು, ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆಯಾಗಿದ್ದೇವೆ, ದಯವಿಟ್ಟು ನಮ್ಮನ್ನ ತಡಿಬೇಡಿ ಅಂತ ಪೊಲೀಸರಿಗೆ ಕೋರಿಕೆ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲಿ ಕತೆ ಟ್ವಿಸ್ಟ್ ಆಗಿ ಬದಲಾಗುತ್ತೆ. ಬಣ್ಣ ಬಣ್ಣದ ಪೇಂಟಿಂಗ್ ನಲ್ಲಿ ತಿದ್ದಿದ ಈಕೆಯನ್ನು ಮೈಂಡ್ ವಾಶ್ ಮಾಡೇ ಬಿಟ್ಟಿದ್ದ. ಇವರಿಬ್ಬರ ಉತ್ತರ ಒಂದೇ ಆಗಿತ್ತು. ಈ ಮುಂಚೆ ವಿಡಿಯೋ ಕೂಡ ಮಾಡಿದ್ರು.
ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಮ್ಮ ಮನೆಯಲ್ಲಿ ತುಂಬ ನನಗೆ ಟಾರ್ಚರ್ ಮಾಡ್ತಾಯಿದ್ರು. ಅವನ್ನ ಇಷ್ಟಪಟ್ಟಾಗ ಅವ್ನು ನಮ್ಮ ಮನೇಲಿ ಗೊತ್ತಾದಾಗ ನಮ್ಮನ್ನ ಒಪ್ಕೊಂಡು ನಿಮ್ಗೆ ಇಪ್ಪತ್ತೈದು ವರ್ಷ ಆದಮೇಲೆ ಮದುವೆ ಮಾಡಿಸ್ತೀವಂತ ಹೇಳಿ ನಮಗೆ ಏನೇನೋ ಹೇಳಿ ಕೊಲೆ ಬೆದರಿಕೆ ಎಲ್ಲ ಮಾಡಿ ನಮಗೆ ಇದು ಮಾಡೋಕ್ಕೆ ನೋಡಿದ್ರು. ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಾನೇ ಅವನ್ನ ಕರ್ಕೊಂಡೋಗಿ ಮದುವೆ ಆಗಿದ್ದೀನಿ, ಇಷ್ಟಪಟ್ಟೆ ಆಗಿದ್ದೀನಿ. ಇದರಲ್ಲಿ ಅವನದೇನು ಇಲ್ಲ, ನನ್ನ ಇಷ್ಟ ಪ್ರಕಾರ ಅವನ್ನ ಮದುವೆ ಆಗಿದ್ದೀನಿ.
ಮಗಳ ವಿಡಿಯೋನ ಕಂಡ ಪಾಲಕರು ಅಷ್ಟೊಂದು ತಲೆ ಕೆಡಿಸಿದಾನ ಇವಳನ್ನೆಂದು ಆಶ್ಚರ್ಯ ಪಡ್ತಾರೆ. ಯಾರು ಆ ಹುಡುಗ, ಯಾರು ಆ ಮನ್ಮಥ ಎಂತ ಪಾಲಕರು ಯೋಚನೆ ಮಾಡ್ತಾರೆ. ಈ ವಿಡಿಯೋ ನೋಡಿ ಆ ಪಾಲಕರು ದಂಗಾಗಿ ಹೋಗಿದ್ರು. ಈ ಹುಡುಗಿಯ ಕಡೆಯವರಿಗೆ ಯುವಕನ ಬಗ್ಗೆ ಸಂಪೂರ್ಣ ಕಥೆಯನ್ನು ಕೆದಕ್ತಾ ಹೋದಾಗ ಇವನ ಅಸಲಿ ಮುಖ ಹೊರಬರ್ತಾ ಹೋಗುತ್ತೆ. ಇವನ ಹಿಂದಿನ ಬೇರೆ ಬೇರೆ ಪ್ರೇಮ ಪುರಾಣಗಳನ್ನು ಕಲೆಕ್ಟ್ ಮಾಡಿಕೊಂಡು ಸಾಕ್ಷಿ ಸಮೇತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಯುವತಿಯ ಪಾಲಕರು. ಚಿಕ್ಕಬಳ್ಳಾಪುರದ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತಾರೆ. ಅಲ್ಲಿ ಸಂದೀಪನ ನಿಜವಾದ ಮುಖ ಬಯಲಾಗುತ್ತೆ. ಬೇರೆ ಬೇರೆ ಪ್ರೇಮ ಪ್ರಕರಣಗಳು ಬಯಲಾಗ್ತಾ ಹೋಗ್ತಾವೆ. ಈ ಸಂದೀಪ ಬೆಳಗಿಸಿರೋ ದೀಪಗಳು ಒಂದೆರಡಲ್ಲ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ನಾಯನಹಳ್ಳಿ ಗ್ರಾಮದ ಅಪ್ರಾಪ್ತ ಬಾಲಕಿಯನ್ನ ಪ್ರೀತಿಸಿದ್ದ ಸಂದೀಪ ಆಕೆಯನ್ನ ಮದುವೆ ಕೂಡ ಮಾಡ್ಕೊಂಡಿದ್ದಂತೆ. ಪ್ರಶಾಂತ ನಗರದಲ್ಲಿ ಮತ್ತೋರ್ವ ಮಹಿಳೆಗೆ ವಂಚನೆ ಕೂಡ ಮಾಡಿದ್ದ. ಬೆಂಗಳೂರಿನ ರಾಮಮೂರ್ತಿ ನಗರದ ಪೊಲೀಸ್ ಠಾಣೆಯಲ್ಲಿ ಈತನ ವಿರುದ್ಧ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದ್ದು ತಿಳಿದು ಬಂದಿದೆ. ವೀಕ್ಷಕರೇ, ಎಲ್ಲ ಸಾಕ್ಷಿಗಳ ಮಧ್ಯೆಯೂ ಸಂದೀಪ್ನಿಂದ ಈ ಹಿಂದೆ ಮೋಸ ಹೋಗಿರೋ ಈ ಯುವತಿ ಪೊಲೀಸ್ ಠಾಣೆಗೆ ಬಂದು ಲವ್ ದೋಖಾ ಸ್ಟ್ರಾಟಜಿಯ ಇತಿಹಾಸ ಬಿಚ್ಚಿಡ್ತಾಳೆ ಈ ಯುವತಿ. ಇಷ್ಟೆಲ್ಲ ಹಸಲಿ ಸತ್ಯವನ್ನು ತಿಳಿದ ಮೇಲೆ ಈ ಯುವತಿ ತಾಳಿ ಕಟ್ಟಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿ ಅವನನ್ನ ಕಿಕ್ ಔಟ್ ಮಾಡಿದಳು ಈ ಯುವತಿ. ಈ ಪ್ರೇಮಿ ಕಟ್ಟಿದ ತಾಳಿಯನ್ನು ಕಿತ್ತ ಅವನ ಮೇಲೆ ಬಿಸಾಕ್ತಾಳೆ. ಇವನ ಪ್ರೀತಿ ಮಾಡಿದ ಪಾಪಕ್ಕೆ ಅಪ್ಪ ಅಮ್ಮನಿಗೆ ಸಾರಿ ಕೇಳ್ತಾಳೆ. ಕೊನೆಗೆ ಈ ಯುವತಿ ನನ್ನ ಜೀವನದಲ್ಲಿ ನಡೆದಂತ ಒಂದು ಕೆಟ್ಟ ಘಟನೆ ಎಂದು ತಿಳಿದು ತಂದೆ ತಾಯಿ ಹಿಂದ್ಗಡೆ ಮನೆಗೆ ಹೋಗ್ತಾಳೆ. ವೀಕ್ಷಕರೇ, ಪ್ರೇಮದ ಹೆಸರಿನಲ್ಲಿ ನಂಬಿಕೆ ಕೊಟ್ಟಾಗ ಸತ್ಯವನ್ನು ಪರಿಶೀಲಿಸದೆ ಮುಂದುವರೆದರೆ ಬದುಕೆ ಮುರಿದು ಬೀಳಬಹುದು. ಒಂದು ಮಂಗಳಸೂತ್ರ ಕಟ್ಟಿ ಹಿಡಿದ ಕನಸು ಕ್ಷಣದಲ್ಲಿ ಕಣ್ಣೀರಾಗಿ ಕರಗಿತು. ನಂಬಿಕೆಯ ಹಿಂದೆ ಓಡುವ ಮೊದಲು ಸತ್ಯದ ಹಿಂದೆ ನಿಲ್ಲೋಣ. ಏಕೆಂದರೆ ತಪ್ಪು ವ್ಯಕ್ತಿಗೆ ಕೊಟ್ಟ ನಂಬಿಕೆ ಜೀವನ ಪೂರ್ತಿ ಗಾಯವಾಗುತ್ತದೆ. ಈ ವಿಡಿಯೋ ಕುರಿತು ನಿಮ್ಮದು ಏನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಮತ್ತು ಈ ವಿವರಣೆಯ ಕಥೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವರದಿಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.